Hey guys, welcome back to new vlog. ಇವತ್ತು ನಮ್ಮ akka bhava ಬರ್ತವ್ರೆ ಮನೆಗೆ. ಎಲ್ಲ ಆಗಲೇ ನಾನು ಬಂದು ಇದೆಲ್ಲ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಬಿಟ್ಟವ್ರೆ. ಎಲ್ಲ ರೆಡಿ ಆಯ್ತಮ್ಮಿ?
ಮಾಡ್ತಾ ಇದ್ದೀನಿ, ಒಂಚೂರು ಇದೆ. ಹಾಗೆ ಒಂದಾದಾಯ್ತು.
ಶಾವಿಗೆ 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 ಕಡುಬು. ಇವತ್ತೇನು ಇಷ್ಟೊಂದು ಸ್ಪೆಷಲ್ಲು?
ಹೊಸ ಜೋಡಿ ಅಲ್ವಾ, ವೆರೈಟೀಸ್ ಅಡುಗೆ ಮಾಡಬಾರ್ದಾ?
ಹ್ಞೂ, ಮಾಡಿ ಮಾಡಿ, ಚಿಕನ್ನು ಮಟನ್ನು ಎಲ್ಲ ಮಾಡಿ.
ಇಲ್ಲ, ಇವಾಗ ಕೋಳಿ ಸಾಂಬಾರು, ಅದ್ರ ಜೊತೆಗೆ ಕಡುಬು, ಆಮೇಲೆ ಸಾವ್ಗೆ, ಆಮೇಲೆ ಕಾಯಲ್ಲು.
ಸಾಕು ನನಗೆ, ಎರಡು ಐಟಮ್ ಸಾಕು ನನಗೆ, ಜಾಸ್ತಿ ಬೇಡ.
ಆಮೇಲೆ ಅಲ್ಲಿ ನೋಡು, ಇದ್ರ ಮೇಲೆ ಡೈನಿಂಗ್ ಟೇಬಲ್ ಮೇಲೆ ಏನೋ ವೆರೈಟೀಸ್ ಮಾಡಿಟ್ಟಿದ್ದೀನಿ.
ಏನು ಫ್ರೂಟ್ ಸಲಾಡ ಏನು ಕ್ಯಾರೆಟ್?
ಅಲ್ಲ, ಇದ್ರದ್ದು ಹಸಿ ಕಾಳಿಂದ ಸಲಾಡ್ ಮಾಡಿಟ್ಟಿದ್ದೀನಿ.
ಮಾಡಿ ಮಾಡಿ. ನಾನ್ ವೆಜ್ ವೆಜ್ ಯಾಕೆ?
ಸೈಡ್ಸಿಗೆ ಬೇಕಲ್ಲ, ಏನೇ ಆದ್ರೂ ನಾನ್ ವೆಜ್ ತಿಂದ್ರು ವೆಜ್ ಬೇಕು ಅನ್ಸುತ್ತೆ.
ಅವ್ರು ಬರೋದಿನ ಸ್ವಲ್ಪ ಹೊತ್ತಾಗುತ್ತಲ್ವ?
ಇನ್ನೊಂದು 5 ನಿಮಿಷ ಅಂತ ಅಂದ್ರು.
ಒಂದು 5 ನಿಮಿಷ. ಸರಿ. ಏ ಬಂದ್ರು ಬಂದ್ರು. ಏನು?
ನನ್ನನ್ನು ಮಾತ್ರ ತೋರಿಸ್ಬೇಡ, ನಾನು ನೈಟಿಲಿದ್ದೀನಿ.
ಎಲ್ಲ ರೆಡಿ ಆಗೈತೆ, ರೆಡಿ ತಿಂಡಿ ಮಾಡೋಣ.
ನೋಡ್ ಫಸ್ಟ್ ತೋರ್ಸ ಹೆಂಗ್ ಕಾಣಿಸ್ತಿದೀನಿ.
ಚೆನ್ನಾಗಿ ಕಾಣಿಸ್ತೀಯಾ? ಹೇಳು. ನೋತು ಇಲ್ಲ.
ನೋತು.
ಹಾಯ್.
ಅಮ್ಮ ಅಮ್ಮ.
ನಿಂಗೇನಾಗಬೇಕು?
ಅತ್ತೆ.
ಅತ್ತೆ. ನನಗೆ ನೀನು ಅಜ್ಜಿ.
ಅಕ್ಕ ಕೋತಿ.
ಅಕ್ಕ ನೀನು ಹಂಗೆ ಅಲ್ಲ ಇರೋದು.
ನೀರು ಕುಡಿ ಒಂಚೂರು.
ನೀನಂತೆ ಕೊಡಿಮಿ.
ತಣ್ಣೀರು ಕುದಿಸ್ತೀನಿ.
ಖುಷಿಗೆ ದಪ್ಪ ಆಗಿದೆಯಾ?
ದಪ್ಪ ಆಗಿರಕ್ ನಾವು ಅಮ್ಮ ಆಗಿದ್ದೀನಿ.
ಕೊಡಿಮಿ, ಹಾಕೊಡಿ ಬೇಗ ನನಗೆ.
ಹಾಕೊಡ್ತೀನಿ.
ಸುಮಕ್ಕ, ಸ್ವೀಟ್ ತಿಂತೀಯಾ?
ಲೈಫಲ್ಲಿ ಫಸ್ಟ್ ಟೈಮ್ ಮಾಡಿದ್ದೀನಿ.
ಸೂಪರ್ ಅದು.
ನಿನಗೋಸ್ಕರ ಮಾಡಿರೋದು, ನಾ ಮಾಡ್ತಾನೆ ಇತ್ತಿಲ್ಲ, ನಮಗೆ ಗೊತ್ತೇ ಇಲ್ಲ ಅಲ್ಲಿ ಮಾಡೋದು.
ನಿಜವಾಗ್ಲೂ ಅದನ್ನೇ ತಿನ್ಬೇಕು.
ಶಾವಿಗೆ ಶಾವಿಗೆ ನಾವು ಮಾಡೇ ಇಲ್ಲ ಬಿಡು.
ಏನಾದ್ರೂ ಆಯ್ತು, 4 ಗಂಟೆವರೆಗೂ ಈ ವೆರೈಟೀಸ್ ಊಟ ನಿನ್ನ ಸವಿ. ಆಮೇಲೆ 4 ಗಂಟೆ ಮೇಲೆ ಮಟನ್ ಚಾಪ್ಸು ಬಿರಿಯಾನಿ ಮಾಡ್ಕೊಡ್ತೀನಿ.
ಹ್ಞೂ.
ತಟ್ಟೆಗೆ ಹಾಕ್ಲಾ ಬಂದ ನಿನಗೆ?
ಹ್ಞೂ, ಆ ಕಡೆ. ಇವತ್ತು ತಿಂಡಿನೇ ಕಡುಬು ಸಾಂಬಾರು. ಸಾಕಾದಾಗೈತೆ ಕಡುಬು ಚಿಕನ್ ಸಾರು, ಒಳ್ಳೆ ಟೇಸ್ಟು. ಚೆನ್ನಾಗಿ ತಿನ್ನು, 10 ಕಡುಬು ತಿನ್ನು. ನೀವು ತಿನ್ನಿ, ನೀವು 15 ಅವಳಿಗಿಂತ ಜಾಸ್ತಿ.
ಮಾಡಬೇಕು ಅಂದ್ರೆ ಹೇಳಿ ಮಾಡ್ತೀನಿ, ನನಗೆ ಏನು ಓನಾಗಿ ಬರಲ್ಲ.
ಜೋರಾಗಿ ಹೇಳು.
ಮೆತ್ತಗೆ ಮಾತಾಡ್ತಾ ಇದ್ದಾಳೆ, ಎಲ್ಲಿ ವಾಯ್ಸ್ ಜೋರಾಗಿ ಬರುತ್ತೋ ಅಂತ.
ಮಾಡಬೇಕು ಅಂದ್ರೆ ಹೇಳು, ಹಂಗೆ ಮಾಡ್ತೀನಿ.
ಈಗ ಚಾಲೆಂಜಾಗಿ 10 ಕಡುಬು ತಿನ್ನು ಸಾಕು.
ಈಗ ಸಂಜೆ ಆಯಿತು, ಫುಲ್ ಎಲ್ಲ ರೆಸ್ಟ್ ಮಾಡಿ ಮಲಿಕೊಂಡಿದ್ದು. ಈಗ ಎದ್ದು ಈರುಳ್ಳಿ ಎಲ್ಲ ಕಟ್ ಮಾಡ್ತಿದ್ದೀವಿ. ಮತ್ತು ನೈಟ್ ಊಟಕ್ಕೆ, ನೈಟ್ ಊಟ ಬಿರಿಯಾನಿ ಅದು ಇದು ಸಮಥಿಂಗ್ ಏನಾದ್ರು ಸ್ಪೆಷಲಾಗಿ ಮಾಡಬೇಕು, ಮಾಡ್ತಿದ್ದೀವಿ. ನಾನೇ ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೀನಿ. ಮಾಡೋಣ. ಈಗೆಲ್ಲ ಹೆಚ್ಚಬೇಕು ಐಟಮ್ಸು ಎಲ್ಲ ನಾನೇ ರೆಡಿ ಮಾಡ್ತಿದ್ದೀನಿ. ನೋಡೋಣ, ಚೆನ್ನಾಗಿ ಬರುತ್ತೆ ಒಟ್ಟಿನಲ್ಲಿ. ಯಾವಾಗಲೂ ಮಾಡೋ ಅಭ್ಯಾಸ ನಾನೇ, ಚೆನ್ನಾಗಿ ಬರುತ್ತೆ. ಮಾಡ್ತೀನಿ, ರೆಡಿ ಮಾಡ್ತೀನಿ ಈಗ. ಈಗ ಕಾಫಿ ಕುಡ್ಕೊಂಡು ಕೆಲಸ ಮಾಡೋಣ ಅಂತ ಕಾಫಿ ಕೊಡ್ತಾವೆ ನಮ್ಮಮ್ಮ. ಕಾಫಿ ಕೊಡಿ.
ಆಯ್ತು, ಕಾಫಿ ಇಲ್ಲಿದೆ ನೋಡು.
ಯಾ ಯಾ ಯಾ.
ಇಲ್ಲಿ.
ಸೊಪ್ಪು ಸೊಪ್ಪು ಬಿಸ್ಕೊಡೋದು ತೊಳೆಯಕ್ಕೆ ಅದೇ ಅದರೊಳಗೆ ಹಾಕಜಿ. ಬನ್ನಿ ಮೀ, ಬೇಗ ರೆಡಿ ಮಾಡೋಣ.
ಆಯ್ತಪ್ಪ, ಕಾಫಿ ಕೊಡ್ತೀನಿ.
ಇದು ಮೆಂತ್ಯ ಸೊಪ್ಪು.
ಏನಮ್ಮ? ಹಾಕು ಪೂರ.
ಹ್ಞೂ, ಅದು ಮೆಂತೆ, ಪುದೀನ, ಸಾಂಬಾರ್ ಸೊಪ್ಪು.
ಬೇರೆ ಬೇರೆ ಹಾಕಿ, ಬೇರೆ ಬೇರೆ ಹಾಕಿ.
ಇದು ಮೇಲುಟ್ಟು ಕಡೆ ಸಾಂಬಾರ್ ಸೊಪ್ಪು.
ನೋಡಿ, ನಮ್ಮಲ್ಲೆಲ್ಲ ಬಿರಿಯಾನಿ ನಾನೇ ಮಾಡ್ಬೇಕು.
ಹೌದೌದು, ಚೆನ್ನಾಗಿ ಮಾಡ್ತಾನೆ, ಅದಕ್ಕೋಸ್ಕರ.
ಹ್ಞೂ.
ನಾನೇ ಕಲ್ಸ್ಕೊಟ್ಟಿದ್ದು.
ನಾ ಎಂತಲ್ಲ, ನಾನೇ ನಾನೇ ಕಲ್ತಿದ್ದು ಕಷ್ಟಪಟ್ಟು ಎಲ್ಲಾನು. ನೀವು ಹೇಳ್ಕೊಡೋದಾಗೆ ನೀವು ಆಮೇಲೆ ನೀವು ಕೆಡಿಸ್ತಿರಲ್ಲ ಎಲ್ಲ ಹಂಗೆ.
ಹೌದೌದು.
ಹಂಗಾಗದು.
ಏನ್ ನಾನು ಮಾಡ್ಕೊಡಿದ್ರೆ ದೊಡ್ಡವನಾಗಿದ್ದಾನೆ.
ನಾನೇ ಮಾಡಿರೋದು.
ಆಯ್ತಪ್ಪ, ಅದಕ್ಕೆ ಚೆನ್ನಾಗಿ ಮಾಡ್ತಾನೆ ಅಂತಾನೆ ಪ್ರತಿ ಸಲ ಬಿರಿಯಾನಿ ಅಂದ್ರೆ ಇವನ್ ಕೈಲೇ ಚೆನ್ನಾಗಿ.
ಅಲ್ಲಿ ಟಿವಿ ಬತ್ತೈತಿ, ಟಿವಿ ನೋಡಿದ್ಬಿಟ್ಟು ಇಲ್ಲಿ ಮಾಡ್ಕೊಡಕ್ ಬಂದಿದ್ದೀನಿ ನಾನು. ಎಲ್ಲ ರೆಡಿ ಮಾಡ್ಕೊತಿದೀವಿ, ಎಲ್ಲ ರೆಡಿ ಆಗಾಯ್ತು. ಎಣ್ಣೆ ಹಾಕಿಮಿ. ಹಾಂ, ಸಾಕು. ಅದ್ರಲ್ಲಿ ಒಳ್ಳೊಳ್ಳೆ ಪೀಸ್ ತೆಗೆದ್ಬಿಟ್ಟು ಹಾಕಿ ಇದಕ್ಕೆ. ನಾನು ಹೇಳ್ದಂಗೆ ಹೇಳ್ದಂಗೆ ಪಟ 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 ಹಾಕ್ಬಿಡಿ ಅಷ್ಟೇ. 20 ನಿಮಿಷ, ಅರ್ಧ ಗಂಟೆ ಹೋಗುತ್ತೆ. ಅರ್ಧ ಗಂಟೆ ಬೇಡ, ಮುಗ್ದೇ ಹೋಗುತ್ತೆ.
ಸಾಕಾ?
ಹಾಂ, ಚಕ್ಕೆ, ಲವಂಗ, ಸ್ವಲ್ಪ ಏಲಕ್ಕಿ.
ಎಲ್ಲ ಡಬ್ಬದಲ್ಲಿ ಕಣೋ.
ಹ್ಞೂ, ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ. ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೋಬೇಕಿತ್ತು.
ಮಾಡ್ಕೊಳ, ಆಯ್ತೇನಿಲ್ಲ, ಸೋಸ್ ಹಾಕೋದಷ್ಟೇ.
ಹ್ಞೂ, ನಾನು ಮುಟ್ಟಿದ ಮೇಲೆ ಸರಿಯಾಗಲ್ಲ. ಅವೆಲ್ಲ ಕೆಲ್ಸಗಾರ ಮಾಡ್ಬೇಕು ನೀವು, ನಮ್ದೇನಾದ್ರು ಮಾಡೋದಷ್ಟೇ.
ಆಯ್ತಪ್ಪ, ನಾವೀಗ ನಿಮ್ಗೆ ಅಸಿಸ್ಟೆಂಟ್ಗಳು, ಆಯ್ತಾ?
ಸಾಕು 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 ಸಾಕು.
ಸರಿ, ಇನ್ನೂ ಅದು ಇದ್ದಿಲ್ಲ, ಸ್ಟ್ರೆಂತ್ ಇಲ್ಲ ಅದು.
ಎಲ್ಲ ಮಾಡ್ತಿದೀವಿ, ಎಲ್ಲ ಐತಿ, ಎಲ್ಲ ಹೆಚ್ಕೊಂಡು ರೆಡಿಯಾಗಿ ಐತೆ. ಡೈರೆಕ್ಟ್ ಈಗ ಹಾಕೋದು, ಮಾಡೋದು, ತಿನ್ನೋದು ಅಷ್ಟೇ.
ಬರೀ ಅಡುಗೆ ಮಾಡೋದನ್ನೇ ತೋರ್ಸು. ಅಡುಗೆ ಊಟ ನನ್ನ ಮಗನೇ.
ಸಾಕು. ಜನಗಳಿನ್ನ ಏನು ಕೇಳ್ತಾರೆ? ಒಳ್ಳೆ ಊಟ, ಒಳ್ಳೆ ನಿದ್ದೆ. ನೆಕ್ಸ್ಟು ಹೋಯ್ತಾ ಹೋಯ್ತಾ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಎಲ್ಲ ರೆಡಿ ಮಾಡ್ತಾ ಇದೀವಿ ಅವಾಗೆಲ್ಲನೂ. ತಾ ಹಿಡ್ಕ.
ಫೋನ್ ಬರ್ತೈತೆ ನೋಡು, ಯಾರ ಹೆಸರು?
ರಾಮಣ್ಣ ಮಾವ ಅಂತ.
ರಮಣ ಮಾವ.
ನಿಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ.
ನೋಡಿ ಗಾಯ್ಸ್, ನಮ್ಮ ಹುಡುಗ ಬಿರಿಯಾನಿ ಮಾಡ್ತಾ ಇದ್ದಾರೆ.
ಹಲೋ. ಅಲ್ಲ, ಎಲ್ಲಿದ್ದೀರಿ?
ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದ್ರೆ ಯಾವ ಹೈಟೆಕ್ ಹೋಟೆಲ್ ಮಾಡಲ್ಲ, ಆ ಥರ ಮಾಡ್ತಿದ್ದಾರೆ.
ನೀನೇ ಕಾಣಲ್ವಲ್ಲ.
ಎಲ್ಲ ಹಾಕಿ, ಎಲ್ಲಾನು ಹಾಕ್ತಿದ್ದೀನಿ.
ಎಲ್ಲಾನು ಅಂದ್ರೆ ಬಾಯ್ ಬಿಟ್ಟು ಹೇಳ್ಬೇಕು.
ಅವೆಲ್ಲ ಹೇಳಲ್ಲ, ಸೀಕ್ರೆಟ್.
ಜನರು ಮಿಸ್ಟೇಕ್ ಮಾಡ್ಕೋತಾರ ಆಮೇಲೆ.
ನನ್ನ ರೆಸಿಪಿ ಅದು.
ಸೀಕ್ರೆಟ್ ಅಂತೆ, ಅಯ್ಯೋ ಅವನ ರೆಸಿಪಿ ಅಂತೆ.
ನನ್ನ ರೆಸಿಪಿ ಅದು, ಅವೆಲ್ಲ ಹೇಳ್ಕೊಡಕ್ಕಾಗಲ್ಲ.
ಖಾರ ಪುಡಿ ಹಾಕ್ತಿದ್ದೇನೆ ಗೈಸ್. ಇನ್ನ ನೀರು ಹಾಕ್ಬೇಕು ಅದಕ್ಕೆ. ನನಗೇನೋ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತಿದೆ.
ಗೊತ್ತು, ಹಾಕ್ತೀನಿ. ಹಾಕ್ಬೇಕು, ನಂಗೂ ಗೊತ್ತು, ಹಾಕ್ತೀನಿ ಈಗ. ಏ, ಉಪ್ಪು ಎಷ್ಟು?
ನಾವು ಕಬಾಬಿಗೆ ಕಲಿಸ್ತಾ ಇದ್ದೀವಿ.
ನೀವು ಉಪ್ಪು ಎಷ್ಟಾಯ್ತು?
ನಮ್ಮ
ನಾಲ್ಕಾಗಿತ್ತು.
ಒಬ್ರು ಕಬಾಬ್ ರೆಡಿ ಮಾಡ್ತಾ ಇದ್ದಾರೆ, ಒಬ್ರು ಬಿರಿಯಾನಿ ರೆಡಿ ಮಾಡ್ತಾ ಇದ್ದಾರೆ, ಒಲೆ ಮೇಲಿನ್ನೂ ಏನೇನೋ ಮಾಡ್ತಾ ಇದ್ದಾರೆ.
ನೀನ್ ಸುಮ್ ಕುತ್ಕೊಂಡಿರೋ ಆರಾಮಾಗಲ್ವಾ?
ಹೌದು, ಅವ್ರು ಆರಾಮಾಗಿ ಕೊಡಕ್ ಬಂದಿರೋದು.
ನನಗೂ ಹಿಂಗೆ ನೀನು ನಾನು ಸುಮ್ ಕೂತ್ಕೊತೀನಿ, ಅವತ್ತು ನೀನ್ ಮಾಡಾಕು.
ನಾವು ರೆಸ್ಟಲ್ಲಿ ಇದ್ದೀವಿ.
ನೆಕ್ಸ್ಟ್ ನಾನು ಅದಕ್ಕೆ ಸುಮ್ಮನೆ ಕೂತ್ಕೊತೀನಿ, ನೀನೇ ಮಾಡಾಕು. ನೋಡ್ಕೊಂಡಿದ್ಯಲ್ವಾ?
ಎಲ್ಲಿ?
ನೋಡ್ಕೊಂಡಿಲ್ವಾ?
ನೆಕ್ಸ್ಟು ನಿಮ್ಮ ಮಿಸ್ಸಸ್ ಬರ್ತಾರಲ್ಲ, ಅವ್ರು ಮಾಡ್ತಾರೆ ಬಿಡಿ.
ಇಲ್ಲ ಇಲ್ಲ, ಹಂಗೆ ಮಾಡ್ಕೊಡು. ಈಗ ನೋಡ್ಕೊಂಡಿದ್ಯಲ್ವಾ, ನೆಕ್ಸ್ಟ್ ನನಗೆ ಟ್ರೈ ಮಾಡ್ಕೊಡು.
ಪಕ್ಕ ಮಾಡ್ಕೊಡ್ತೀನಿ ಬಿಡಿ.
ಅದಕ್ಕೆ ಪಿನ್ ಟು ಪಿನ್ ಎಲ್ಲ ಹೇಳೋದು ಹೇಳ್ಕೊಡ್ತೇವೆ ನಿನಗೆ.
ಸ್ಟವ್ ಉರಿತೈತಪ್ಪ?
ಹ್ಞೂ, ಉರಿತೈತೆ.
Thank you so much Pavan ಅವರೇ, ನಿಮ್ಮ ರೆಸಿಪಿನ, ಬಿರಿಯಾನಿ ರೆಸಿಪಿ ನಮ್ಗೆ ಹೇಳ್ಕೊಟ್ಟಿದ್ದಕ್ಕೆ.
ಚೆನ್ನಾಗಿದೆ ಬಿರಿಯಾನಿ ಕಲರ್.
ಹಾಂ.
ಇನ್ನೂ ಹಾಕಿಲ್ಲ ಇನ್ನೂ.
ವಿತೌಟ್ ಕಲರ್ ಅದು, ಹಂಗೆ ಬಂದಿರೋದು.
ಹೌದು, ವಿತೌಟ್ ಕಲರ್, ಕಲರ್ ಹಾಕಿಲ್ಲ ಇನ್ನು.
ಹಿಂಗೆ ಇವ್ರ ಅಪ್ಪ ಬರ್ತಾರೆ ಇನ್ನೂ. ಇನ್ನು ಬೇಜಾನಿದೆ vlog ಕಂಟಿನ್ಯೂ ಮಾಡೋಕ್ಕೆ.
ಪಪ್ಪ, ನಮ್ಮ ಮಮ್ಮಿ ಎಲ್ಲ ಬರ್ತಾರೆ.
ಡೈರೆಕ್ಟಾಗಿ ಬಿರಿಯಾನಿ ಎಲ್ಲ ಫುಲ್ ಮುಗಿಸ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಾನು ಹತ್ರನೇ ಕೂತಿರೋದ್ರಿಂದ.
ಅಲ್ಲಿವರೆಗೂ take a break. ಈಗ ಬಿರಿಯಾನಿ ಎಲ್ಲ ಮುಗೀತು. ನೆಕ್ಸ್ಟು ಕಬಾಬ್ ಬೇಯಿಸ್ತಾ ಇದ್ದೀನಿ.
ಮಾಡಿ ಮಾಡಿ.
ನೋಡ್ದಾರೆಲ್ಲ ಬೇರೆ ಹುಡ್ಕೋಬೇಕಿನ್ನ.
ಯಾರು ಹುಡ್ಕೋತಾರೆ?
ಎಲ್ಲ ಖುಷಿ ಪಡಿ ಗೈಸ್.
ಎಲ್ಲರಿಗೂ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಇದು ನೋಡ್ತೇವೆ ಅಲ್ವಾ?
ಹಾ, ತುಂಬಾ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ.
ಅಲ್ಲೇನಾ?
ನಾನ್ ವೆಜ್ದು ಘಮದಲ್ಲೇ ಹೊಟ್ಟೆ ತುಂಬೋಗುತ್ತೆ ಅನ್ನಿಸ್ತಾ ಇದೆ.
ಅವ್ರವ್ರ ಅಡ್ಗೆ ಅವ್ರವ್ರಿಗೆ ಪ್ರಿಯ.
ಈಗ ಕಬಾಬ್ ಬೇಯಿಸ್ಕೊಂಡು ಕೂತಿದ್ದೀನಿ. ಈ ಕಡೆ ಊಟ ಮಾಡ್ತಾವ್ರೆ.
ಊಟ ಮಾಡೋರು ಮಾಡ್ತಾ ಇದ್ದಾರೆ.
ಮಾಡೋರು ಮಾಡ್ತಾ ಇದ್ದಾರೆ.
ನೋಡೋರು
ಎಷ್ಟು ವರ್ಷ ಆಯ್ತು.
ಒಳ್ಳೊಳ್ಳೆ ಸಾಂಗ್ ಹಾಕೊಂಡು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಬೇಕು.
ಶಾವ್ಗೆನು ಮಾಡೋರು ಮಾಡ್ತಾ ಇದ್ದಾರೆ.
ನೋಡಿ ಎಷ್ಟು ಐಟಮ್, ಕಣ್ಣಿಗೆ ಬೇಕಾಗಿದೆ ಐಟಮ್ಸ್.
ಟೈಟಾಗಿ ಎಳೆಯಕ್ಕೆ ಆಯ್ತಿಲ್ಲ, ಕೈ ಶಕ್ತಿ ಇಲ್ಲ, ಬಾರ ಮಗನೇ ಒಂಚೂರು.
ಬಂದೆ. ಕುಂಕುಮ ಕೊಡ್ತವ್ರೆ ಈಗ. ಈಗ ಹೊರಡ್ತವ್ರೆ ಇವ್ರ ಅಪ್ಪ ಅಮ್ಮ.
ಏನೋ ಹಂಗ ತೆಗಿಬೇಡ. ಇಬ್ರು ಮಕ್ಕನು ಕಾಣಿಸ್ತಾ ಇಲ್ಲ ಅಲ್ಲಿ.
ಫುಲ್ ಮುಚ್ಕೊಂಡ್ಬಿಟ್ಟವ್ರೆ ಹೆಲ್ಮೆಟಲ್ಲಿ ಫುಲ್. ಆಯ್ತು, ಬಾಯ್.
ಏನೋ.
ಅಪ್ಪಾಜಿ ಬಾಯ್.
ಮನೆ ತಲುಪಿದ ತಕ್ಷಣ ಒಂದು call ಮಾಡಿ.
ನಿಧಾನಕ್ಕೆ ಹೋಗಪ್ಪಾಜಿ. ಅಕ್ಕಿ ಆರ್ಸುತ್ತಂಗೆ ಬೈಕ್ನ ನಿಧಾನಕ್ಕೆ ಹೋಗೋಣ ಅನ್ನೋದಿಲ್ಲ. ಏನ್ ಸೀಮೆಗಿಲ್ಲದು ಡ್ರೈವಿಂಗ್ ಕಲ್ತಿದ್ದೀನಿ ಅಂತ. ಏ ಬರಕ್ಕಲ್ಲ, ಸುಮ್ಮನೆ ಏನೋ ಆರ್ಸದಂಗೆ.
ಊಟ ಮಾಡ್ದಾ?
ಏನಾಗುತ್ತೆ?
ಚೆನ್ನಾಗಿತ್ತಾ?
Super super.
ಹಾ.
ಹೇಳ್ತಿದ್ದಲ್ಲ, ಅದೊಂದೇ ಇದ್ದಿದ್ರು ನೆಕ್ಕುವೆ ಒಂದ್ ತೊಟ್ಟು ಬಿಡ್ದಂಗ್ ರಸನುವೆ.
ಹ್ಞೂ.
ಎಲ್ಲ ಐತಲ್ಲ, ಅದಕ್ಕೆ ಗೊತ್ತಾಯ್ತು.
ಟೇಸ್ಟ್ ಗೊತ್ತಾಯ್ತಿಲ್ಲ ಎಲ್ಲ ಇರೋದಕ್ಕೆ ಐಟಮ್ ಜಾಸ್ತಿ ಇದೆ.
ಒಂದಿದ್ರೆ ಅಯ್ಯೋ ಬೀಳ್ಬೇಡ.
ಚೆನ್ನಾಗಿದ್ದಿದ್ರೆ ಒಂದ್ ಅರ್ಧ ಕೆಜಿ ತಿನ್ಬೇಕಿತ್ತ, ಇಷ್ಟೇ ಇಷ್ಟು ತಿನ್ಬಿಟ್ಟು ಸುಮ್ಮನಾಗಿದೆ ಮತ್ತೆ.
ಟವಲ್ ಕೊಡವ.
ಅಂದ್ರೆ ಬೆಳಗ್ಗೆಯಿಂದ ವೆಜ್ ತಿಂದು ನೈಟ್ ನಾನ್ ವೆಜ್ ಮಾಡಿದ್ರೆ ತುಂಬಾ ಚೆನ್ನಾಗಿ.
ರುಚಿ ಆಗಲ್ಲ.
ಹೌದು.
ನಾವು ಫುಲ್ ನಾನ್ ವೆಜ್ ತಿಂದಿದ್ರೆ ನಾವೇನ್ ಮನುಷ್ಯ ಏನು?
ಅದೇನ್ ಗೊತ್ತಾ, ಒಂದ್ ಟೈಮ್ ರುಚಿ ತಿಂದು ಇನ್ನೊಂದ್ ಟೈಮ್ ತಿನ್ನೋಕೆ ತಪ್ಪೆ.
ಒಂದಿನ ಕಡಿಬೇಕು.
ಯಾಕ್ಲಾ?
ಬೆಳಗ್ಗೆಯಿಂದನೂ, ಬೆಳಗ್ಗೆ, ಮಧ್ಯಾಹ್ನ, ನೈಟು, ನಾಳೆ ನಾಳೆ ಇವ್ರು ತಿನ್ನಲ್ಲ ಅಷ್ಟೇ, ನಾವೆಲ್ಲ ಮತ್ತೆ ನಾಳೆ ಬೆಳಗ್ಗೆನೇ ಸ್ಟಾರ್ಟ್ ನಮಗೆ.
ಹಿಂದಿನ ಕಾಲದಲ್ಲೆಲ್ಲ ತಿಂದು
ನಾ ಸ್ಯಾಟರ್ಡೆ ರಜಾ, ಪ್ಯೂರ್ ವೆಜ್.
ಮಂಡೆ ತಿಂತೀರಾ? ಹಂಗ ನಾವು ಉಲ್ಟಾ ಮಂಡೆ ತಿನ್ನಲ್ಲ.
ನಾವು ಮಂಡೆ ತಿನ್ನಲ್ಲ. ನೀನ್ ಸಮ ಮಂಡೆ ತಿಂತೀಯಾ? ಆತ ಬಿಡಲ್ಲ.
ಯಾವ?
ನಾನು ನಿಮ್ಮ ಮಕ್ಕಳು ಹುಟ್ಟಿದ್ಮೇಲೆ ಬಿಟ್ಟೆ.
ನಾನು ಮಕ್ಳು ತಿಂದಿನಿ.
ನಮ್ಮನೆಯವ್ರು ಅನ್ಸಿ ಅನ್ಸಿ ತಿಂತಾಳೆ ತಿಂತಾಳೆ ಅಂದು ಅಂದು.
ನಮ್ಗದ್ ಅಭ್ಯಾಸ ಆಗೈತೆ ಸೋಮ.
ಈ ಮಕ್ಕಳಂತೂ ಮಾತ್ರ ಸಣ್ಣದ್ರಿಂದಲೂ ಬಾಯಿಗಿಟ್ಟಿಲ್ಲ.
ಕೆಲವ್ರು ಹೆಂಗಂದ್ರೆ ಭಾನುವಾರ ಮಾಡಿರ್ತಾರಲ್ಲ, ಎಲ್ಲಿ ವೇಸ್ಟ್ ಆಗ್ಬಿಡುತ್ತೆ ಅನ್ನೋ ಸೋಮವಾರ ಬಿಡಲ್ಲ.
ಸೋಮವಾರ ಬಿಡಲ್ಲ.
ಸೋಮವಾರ ಬಿಡಲ್ಲ.
ನಮ್ಗೆ ಅಂದ್ರೆ ಒಂದ್ಸಲ ಅಭ್ಯಾಸ ಆದ್ಮೇಲೆ.
ಮುಖ ಒರೆಸ್ಕೊತಿ ಒರೆಸ್ಕೊ, ಮುಖ ಒರೆಸ್ಕೊತಿ ಒರೆಸ್ಕೊ, ಮತ್ತೆ ನೀರು ಹಾಕ್ಕೊಂಡು.
ಅದೇ ನಾವು ಸೋಮವಾರ ತಿನ್ನಲ್ಲ, ಅವ್ರು ಶನಿವಾರ ತಿನ್ನಲ್ಲ. ಈ ಶಾಯಿಲ್ ಜಿಡ್ ಛೀ.
ಹಂಗಲ್ಲ, ಅವಳು ಯಾವಾಗ್ಲೂ ಮುಖ ಒರೆಸ್ಕೊಂತಾಳೆ.
ಹ್ಮ್
ನಿಮಗೆ ಹೆಂಗ್ ಗೊತ್ತು? ಮರ್ತಿಲ್ವ ಇನ್ನುವೇ?
ಹ್ಞೂ, ಆಗೆಲ್ಲ ಮಾಡ್ಕೊಂತಿದ್ದಲ್ಲ, ಗೊತ್ತಲ್ಲ.
ಹ್ಮ್ ಆಯಿಲ್ ಆಯಿಲ್ ಫುಲ್.
ನಂದು ನಾನು ತಿನ್ಬಿಟ್ಟು ಕೈ ತೊಳ್ಕೊತೀನಿ. ಪಪ್ಪ ಕೈ ತೊಳೆದ್ಮೇಲೆ ಸುಮ್ಮನೆ ಮಕ್ಕ ಕೊರೆಸ್ಬೇಕನ್ನ. ಪಪ್ಪ ಅಕ್ಕನೇ ಹೇಳಿದ್ದು ನಿಮ್ ಮಡವೆ ಕಡಿಮೆ ಆಗ್ತಾವಂತೆ.
ಕೈ ತೊಳ್ಕೊಳ್ಳಿ ಬೇಗ.
ಎಂತದ ಗೊತ್ತಲ್ಲ.
ಅದು ಅವಳ ಕೈಯಿಂದ.
ಅವಳಿಗೇನ್ ಮಾಡಿ ಬರಲ್ಲ ಸುಮ್ಮನಿರ.
ನನ್ ಮುಖದಲ್ಲಿ ಯಾವತ್ತೂ ಹತ್ರ ಯಾವತ್ ನೋಡಿದೀರ? ಯಾವತ್ತೂ ಬಂದಿಲ್ಲ ಹಂಗ್ ನನ್ ಮಕ್ಕಳು.
ಮೀ, ನನಗೆ ಊಟ ಕೊಡಿ ಮೀ.
ನೀನು ತಿನ್ಬಿಟ್ಟು ಅವಳು ಮಕ್ಕರ್ಸು.
ಹೊರಡ್ತವ್ರೆ ಅವ್ರೊಬ್ರೇ, ಇವಳು ಇಲ್ಲೇ.
ಬೈ ಕಡೆ ಬಾ.
ನಮ್ಮಿಂದ ತೋರಿಸ್ಕೊಡಕ್ಕೂ ಚೆನ್ನಾಗಿ.
ಏನ್ಮೇ?
ಇವಳಿಲ್ಲೇ.
ಇವಳು ಇಲ್ಲೇ.
ಬಾಯ್ ಬಾಯ್.
ನಿನಗ್ಯಾಕೆ ಬಾಯಿ, ನೀನ್ ಇಲ್ಲೇ. ಅವ್ರೊಬ್ರೇ ಹೋಯ್ತಿರೋದು. ಓ, ಏನ್ ಚಳಿ ಐತಿ.
ನೋಡು ಹೊರಗಡೆ.
ಪಾಪು
ಅಬ್ಬಾ, ನಿಮ್ಮ ಅಮ್ಮ ಹೆಂಗ್ ಬಂದಿದ್ದೆ ಪಾಪ.
ಆಫ್ ಮಾಡ.
ಬಾಯ್.
ಎಷ್ಟೊತ್ತಿಗೆ ಬರ್ತೀರಾ? 7:30ಗ?
ಟೆನ್ನಿ.
ಟೆನ್ನಿಗೆ? ಅಷ್ಟೊತ್ತಲ್ಲಿ ಬಂದೇನು ತಿಂಡಿ ಮುಗಿದ್ಮೇಲೆ?
ಬರ್ತೀನಿ, ಅಷ್ಟೊತ್ತೇ ನಾನು ತಿಂದಿಲ್ಲ ಇನ್ನು.
ಸರಿ ಆಯ್ತು.
ಸರಿ ಆಯ್ತು, ಬಾಯ್ ಬಾಯ್.
ಜೋಪಾನ ಸಚ್ಚು ನೀವು.
ಸಾಕು, ಗಂಡನ ಮೇಲೆ ಲವ್ ನಡಿ.
ಏನೇ ವೆಜ್ಜಲ್ಲಿ ಅಲ್ಲ, ಆದ್ರೂ ಏನು ಇಷ್ಟ?
ಮಶ್ರೂಮ್.
ನೀವೆಲ್ಲ ತಗ್ಲುತ್ತೀನಿ.
ಇಲ್ಲ, ಮಶ್ರೂಮ್ ತಂದ್ರೆ ಮಶ್ರೂಮ್ ಕಬಾಬ್ ಮಾಡ್ಬೋದು.
ಇರೋ ಕಬಾಬ್ ತಿನ್ನಕೈತಿಲ್ಲ ಅಲ್ಲಿ.
ಮಶ್ರೂಮ್.
ಅದು ಬೇರೆ ಕಬಾಬ್ ಮಾಡಿ.
ಮಶ್ರೂಮ್ ಕಬಾಬ್ ಮಾಡ್ಸೋಣ.
ಏನಮ್ಮ?
ಬೆಳಿಗ್ಗೆ
ತಿಂಡಿಗಳಲ್ಲಿ ಏನ್ ತಿಂತಾರೆ ವೆಜ್ಜಲ್ಲಿ ಅಂತ?
ಬೆಳಿಗ್ಗೆ ಕೇಳ್ತೀನಿ ಬನ್ನಿ.
ನಿಧಾನಕ್ಕೆ ನಡ್ಕೊಂಡು ನಡಿ, ಜಾರತ್ತಿಲ್ಲಿ.
ಏನಾದ್ರು ಪ್ರಿಪ್ರೇಷನ್ ಮಾಡ್ಕೊಳ್ಳೋದಾದ್ರೆ ಅಕಸ್ಮಾತ್ ನಾವು
ಅದೇ ಹೇಳಿದೆ, ಮಶ್ರೂಮ್ ಕಬಾಬ್ ಮಾಡಿ ಮಮ್ಮಿ. ಚಿಕನ್ ಕಬಾಬ್ ಸಾಕಾಯ್ತು.
ಸುಮ್ಮನೆ ಏನ್ ಮಾಡು ಗೊತ್ತಾ, ಮಾಮು ಹೋಟ್ಲಿಗೆ ಹೋಗಿಲ್ಲಿ ಮೂರ್ ತರ ತಿಂಡಿ ಕಟ್ಸ್ತಾ.
ಸುಮ್ಮನೆ ನಡಿ.
ಮನೆಗೆ ಊಟಕ್ಕೆ ಕರೆದ್ಬಿಟ್ಟು ಮಾಮು ಹೋಟ್ಲ್ ತರದು ಅಂತಿದೀವಿ ನೋಡಿ ನಾವು. ಹೆಂಗೆ ನಾವು?
ಟೈಮ್ ಓವರ್.
ನಮ್ಗೆಲ್ಲ ವೆಜ್ ಇದೆ ಅಲ್ಲ, ನಾನ್ ವೆಜ್ ಇದೆ ನಮ್ಗೆಲ್ಲ ನಾಳೆ. ಹಂಗಾಗಿ ನಿಮ್ಮ ಯಜಮಾನ್ರಿಗೋಸ್ಕರ ವೆಜ್ ಮಾಡ್ಬೇಕಲ್ಲ.
ಅದೇ.
ಹೇಳಿದ್ರು. ಅದಕ್ಕೋಸ್ಕರ ಏನ್ ಗೊತ್ತೇನೆ, ಒಂದು ಸಾಗಿ ಉಪ್ಪಿಟ್ಟು ತರೋದು, ಒಂದು ಇಡ್ಲಿ ಪ್ಯಾಕೆಟ್ ತರೋದು, ಒಂದು
ನೋಡಿ, ಹಿಂಗೆ ಹಿಂಗೆ ನಮ್ಮ ಮನೇಲಿ.
ಹೆಂಗೆ?
ಡೈಲಿ ಡೈಲಿ ಹಿಂಗೇನೆ.
ಅಲ್ಲ, ವೆರೈಟೀಸ್ ತಿನ್ಬೇಕು.
ಕಳಿಮಿ, ಗುಡ್ ನೈಟ್. ಈಗ ಎಲ್ಲರಿಗೂ ಗುಡ್ ನೈಟ್ ಹೇಳಿ. ನಮ್ಮ ಭಾವ ಊರಿಗೆ ಹೋದರು, ನಮ್ಮ ಅಕ್ಕ ಇಲ್ಲೇ ಉಳ್ಕೊಂಡವ್ರೆ. ಮತ್ತೆ ನಾಳೆ ಬೆಳಗ್ಗೆ ಬರ್ತಾರಂತೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye.